ಎರಡು ಸಾವಿರದ ಹತ್ತರ Navodaya ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಗಣಿತ ವಿಭಾಗದ ವಿವರಣೆಯನ್ನು ಇಂದಿನ ತರಗತಿಯಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಅರವತ್ತೊಂದು ಡಿವೈಡೆಡ್ ಬೈ ಒಂದು ಸಾವಿರ ಹತ್ತು ಸಾವಿರ ಅರವತ್ತೊಂದು ಡಿವೈಡೆಡ್ ಬೈ ಹತ್ತು ಸಾವಿರವನ್ನು ಹೇಗೆ ದಶ ನಾವು ಹೇಗೆ ದಶಮಾಂಶ ರೂಪದಲ್ಲಿ ಬರೆಯಬಹುದು? ಎಷ್ಟು ಸೊನ್ನೆಯಿಂದ ಭಾಗಿಸ್ತಿದ್ದೀವಿ ಮಕ್ಕಳೇ? ಪಾಯಿಂಟ್ ಆದಮೇಲೆ ಎಷ್ಟು ಅಂಕೆ ಇರಬೇಕು? ಎಲ್ಲಿದೆ ಅದು? ಅಷ್ಟೇ. ಪಾಯಿಂಟ್ ಆದ ನಂತರ ನಾಲ್ಕು ಅಂಕೆ ಬರಬೇಕಲ್ವೇ? ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. Very well. ಮುಂದಿನ ಪ್ರಶ್ನೆ, ಅಮಿತಳು ತನ್ನ ತೋಟದ ಚಿತ್ರವನ್ನು ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮ್ ಐವತ್ತೈದು ಹನ್ನೊಂದು ಐವತ್ತೈದು ಗಂಟೆಗೆ ಬರೆಯಲು ತೊಡಗಿದಳು. ಅವಳು ಅದನ್ನು ಮಧ್ಯಾಹ್ನ ಹನ್ನೆರಡು ಐದು ಗಂಟೆಗೆ ಮುಗಿಸಿದಳು. ಅದನ್ನು ಮುಗಿಸಲು ಅವಳು ತೆಗೆದುಕೊಂಡ ಸಮಯವೆಷ್ಟು? ಬಹಳ ಅದ್ಭುತ ಪ್ರಶ್ನೆ. ಬೆಳಿಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಬರೆಯಲು ತೊಡಗಿದರು ಅಮಿತರು ಚಿತ್ರ ಬಿಡಿಸಲಿಕ್ಕೆ. ನಂತರ ಮುಗಿಸಿದ್ದವಾಗ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಮುಗಿಸಿದ್ದಾರೆ. ಮಧ್ಯಾಹ್ನ ಆಗಿರುತ್ತಲ್ವ ಆ ಟೈಮಲ್ಲಿ. ನಂತರದ ಗಂಟೆ ಯಾವ್ದು ಮಕ್ಕಳು? ಎಲ್ಲಿಂದ ಇಲ್ಲಿಗೆ ಹನ್ನೆರಡು ಗಂಟೆ. ಹನ್ನೊಂದು ಐವತ್ತೈದರಿಂದ ಹನ್ನೆರಡು ಗಂಟೆ ಆಗಬೇಕಂದ್ರೆ ಎಷ್ಟು ನಿಮಿಷ ಮುಂದೋಗಿರ್ತಾರೆ?
ಸೊನ್ನೆ ಗಂಟೆ ಐದು
ಸೊನ್ನೆ ಗಂಟೆ ಐದು ನಿಮಿಷ ಮುಂದೋಗಿರ್ತಾರೆ. ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಹೋಗ್ಬೇಕಂದ್ರೆ ಎಷ್ಟು ಹೋಗಿರ್ತಾರೆ ಮುಂದೆ?
ಸೊನ್ನೆ ಗಂಟೆ ಐದು
ಐದು ನಿಮಿಷ ಮುಂದೋಗಿರ್ತಾರೆ. ಒಟ್ಟು ಎಷ್ಟು ನಿಮಿಷ ಮುಂದೆ ಹೋದಂಗೆ ಆಗ್ತದೆ?
ನಿಮಿಷ.
ಹಾಗಾದರೆ ಅವ್ರ ಚಿತ್ರ ಬಿಡಿಸಿದ ಅವಧಿ ಎಷ್ಟು? ಆಪ್ಷನ್ ಸರಿನಾ? ಆಪ್ಷನ್ ಸಿ ಸರಿ ಆಗ್ತದಾ? ರೈಟ್. ಮುಂದಿನ ಪ್ರಶ್ನೆ, ಇನ್ನೂರ ಹದಿನಾಲ್ಕು ಪಾಯಿಂಟ್ ಐದು ಆರು ಎಂಬ ಸಂಖ್ಯೆಯಲ್ಲಿ ಐದರ ಮೌಲ್ಯಸ್ಥಾನ ಯಾವುದು? ಐದರ ಮೌಲ್ಯಸ್ಥಾನ ಯಾವುದು? ಇನ್ನೂರ ಹದಿನಾಲ್ಕು ಪಾಯಿಂಟ್ ಐದು ಆರರಲ್ಲಿ ಐದರ ಮೌಲ್ಯಸ್ಥಾನ ಏನಾಗ್ತದೆ ಮಕ್ಕಳೇ? ಹತ್ತನೇ ಒಂದು ಅಲ್ಲ, ಹತ್ತನೇ ಐದು, ಹತ್ತನೇ ಐದು, ಹತ್ತನೇ ಐದುಗಳು. Option C, option C right. Very well. ಮುಂದಿನ ಪ್ರಶ್ನೆ, ಬಹಳ ಸರಳವಾದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಒಂದು ಕಾರು ಪಾರ್ಕಿನಲ್ಲಿ ಹದಿನಾಲ್ಕು ಸಾಲುಗಳಿದ್ದಾವೆ. ಪ್ರತಿಯೊಂದು ಸಾಲಿನಲ್ಲಿ ಕಾರುಗಳನ್ನು ನಿಲ್ಲಿಸಲು ನಾನ್ನೂರ ಇಪ್ಪತ್ತು ಜಾಗಗಳಿವೆ. ಹಾಗಾದರೆ ಕಾರನ್ನು ನಿಲ್ಲಿಸಲು ಎಷ್ಟು ಜಾಗಗಳಿವೆ?
ನಾನೂರ ಇಪ್ಪತ್ತು ಇಂಟು ಹದಿನಾಲ್ಕು.
ವೆರಿ ಗುಡ್. ನಾನ್ನೂರ ಇಪ್ಪತ್ತೆಂಟು ಹದಿನಾಲ್ಕು, ಹದಿನಾಲ್ಕು ಸೊನ್ನೆಲೆ ಹತ್ತು ಸೊನ್ನೆ, ಹದಿನಾಲ್ಕು ಎರಡು ಇಪ್ಪತ್ತೆಂಟು ಕೆಂಟು ದಶಕ ಎರಡು, ಹದಿನಾಲ್ಕು ನಾಲ್ಕು ಐವತ್ತಾರು ಎರಡು ಐವತ್ತೆಂಟು. Option A. ಒಟ್ಟಾರೆ ಐದು ಸಾವಿರದ ಎಂಟುನೂರ ಎಂಬತ್ತು ಜಾಗಗಳಿವೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಸೊ ಕೃಷ್ಣ, ಮುಂದಿನ ಪ್ರಶ್ನೆ, ಒಂದು ಸಂಖ್ಯೆಯು ಒಂದು ಸಂಖ್ಯೆಯು ಐವತ್ತಕ್ಕಿಂತ ಕಡಿಮೆ. ಕೃಷ್ಣ, ಒಂದು ಸಂಖ್ಯೆಯು ಐವತ್ತಕ್ಕಿಂತ ಕಡಿಮೆ ಇರಬೇಕು, ಏಳರ ಗುಣಿತವಾಗಿರಬೇಕು, ಸರಿಯಾದ ಮೂರು ಅಪವರ್ತನಗಳಿವೆ ಅಂತಲೂ ಹೇಳ್ತಾ ಇದ್ದಾರೆ. ಹಾಗಾದರೆ ಆ ಸಂಖ್ಯೆ ಯಾವುದು? ಮೊದಲನೇದಾಗಿ ಐವತ್ತಕ್ಕಿಂತ ಕಡಿಮೆ ಇರಬೇಕು. ಐವತ್ತಕ್ಕಿಂತ ಕಡಿಮೆ ಇದೆಯಾ ಇದು? ಆಪ್ಷನ್ ಡಿ ಎಲಿಮಿನೇಟ್ ಆಯಿತು, ಹೋಯ್ತು, ಅದನ್ನು ಕೈ ಬಿಡಬೇಕಾಗತ್ತೆ ನಾವು, ಯಾಕಂದರೆ ಐವತ್ತಕ್ಕಿಂತ ಕಡಿಮೆ ಇಲ್ಲ.
ಏಳರ ಗುಣಿತ ಆಗಿರಬೇಕು, ಏಳರ ಅಪವರ್ತ್ಯವಾಗಿರಬೇಕು. ಏಳರ ಮಗ್ಗಿಲ್ ಬರುತ್ತಾ? ಏಳರ ಮಗ್ಗಿಲ್ ಬರುತ್ತಾ? ಏಳರ ಮಗ್ಗಿಲ್ ಬರುತ್ತಾ? ಮೂರಕ್ಕೆ ಮೂರು ಬರ್ತಾ ಇದೆ. ಈ ಎರಡೂ ಕಂಡೀಷನ್ನ ಈ ಮೂರೂ ಸಹ ಒಪ್ಪುತ್ತಾ ಇದ್ದಾವೆ. ಮೂರನೇ ಕಂಡೀಷನ್ ಏನಿದೆ? ಸರಿಯಾದ ಮೂರು ಅಪವರ್ತನಗಳಿರ್ಬೇಕು. ಅದಕ್ಕಿಂತ ಒಂದು ಜಾಸ್ತಿ ಇರಬಾರ್ದು, ಒಂದು ಕಡಿಮೆ ಇರಬಾರ್ದು. ಎಷ್ಟು ಅಪವರ್ತನಗಳಿರ್ಬೇಕು? ಮೂರು. ಹದಿನಾಲ್ಕಕ್ಕೆ ಎಷ್ಟು ಅಪವರ್ತನಗಳಿದಾವೆ ನೋಡ್ರಿ. ಒಂದು ಇಂಟು ಹದಿನಾಲ್ಕು, ಎರಡು ಇಂಟು ಏಳು, ನಾಲ್ಕು ಅಪವರ್ತನ ಆಯ್ತಲ್ವಾ? ಒಂದು ಎರಡು ಮೂರು ನಾಲ್ಕು, ನಾಲ್ಕು ಅಪವರ್ತನ ಆಯಿತು. ಇದಂತೂ ಬರೋದಿಲ್ಲ, ಕೈ ಬಿಡಬೇಕಾಗತ್ತೆ. ಹದಿನ ಹದಿನಾಲ್ಕನ್ನು ಕೈ ಬಿಡಬೇಕಾಗತ್ತೆ. ನಲವತ್ತೆರಡಕ್ಕೆ ಎಷ್ಟು ಅಪವರ್ತನಗಳಿದಾವೆ ಮಕ್ಕಳೇ? ಒಂದು ಇಂಟು ನಲವತ್ತೆರಡು, ಇದು ಸರಿ ಸಂಖ್ಯೆ ಆಗಿರೋದಕ್ಕೆ ಎರಡರ ಮಗ್ಗೆಲೂ ಬರುತ್ತೆ. ಎರಡು ಇಂಟು ಇಪ್ಪತ್ತೊಂದು ಸರಿನಾ? ನಾಲ್ಕು ಪ್ಲಸ್ ಎರಡು ಆರು ಆಗುತ್ತೆ, ಮೂರರ ಮಗ್ಗೆಲೂ ಹೋಗುತ್ತೆ. ಮೂರು ಹದಿನಾಲ್ಕಲೇ ನಲವತ್ತೆರಡು, ಕರೆಕ್ಟ್ರಾ? ನಮಗೆ ಎಷ್ಟು ಬೇಕು ಸರಿಯಾಗಿ? ಮೂರಕ್ಕಿಂತ ಜಾಸ್ತಿ ಹೋಗ್ತಾ ಇದೆ ಅಲ್ವಾ? ಇದಿನ್ನು ಬೇಡ ಅಲ್ವಾ? ಕೈ ಬಿಡೋಣ, ಕೈ ಬಿಡೋಣ. ಮತ್ತೆ ಯಾರಿದ್ದಾರೆ? ಓ, ಇದನ್ನು ಕೈ ಬಿಟ್ಟರೆ ಇನ್ಯಾರು ಉಳಿದದ್ದು? ಇದು ಇದು ಒಂದೇ ತಾನೇ ಉಳಿದಿದ್ದು. ಆಪ್ಷನ್ ಸಿ ಅಂತ ನೇರವಾಗಿ ನಾವು ಬರೆದು ಬಿಡ್ಬೋದು. ಅದಾಗ್ಯೂ ಸಹ ಆಪ್ಷನ್ ಸಿ ಹೇಗಾಗ್ತದೆ ನೋಡಿ ಬೇಕಾರೆ. ಒಂದು ಇಂಟು ನಲವತ್ತೊಂಬತ್ತು, ಏಳು ಇಂಟು ಏಳು, ಮತ್ತೆ ಯಾವುದಾದ್ರು ಇದೆಯಾ? ಇದನ್ನು ನೋಡಿಬಿಟ್ಟು ಭಾಳ ಜನ ಹೇಳ್ತಾರೆ, ಸರ್ ನಾಲ್ಕು ಅಪವರ್ತನ ಇದೆಯಲ್ಲ, ಒಂದು ಎರಡು ಮೂರು ನಾಲ್ಕು,
ಅದು ಏಳು.
ಏಳು ಅನ್ನೋದು ಪುನರಾವರ್ತನೆ ಆದರೂ ಸಹ ಒಂದು ಬಾರಿ ಅಷ್ಟೇ ನಾವು ಕೌಂಟ್ ಮಾಡ್ತೀವಿ. ಇದನ್ನು ಯು ಶೇಪಲ್ಲಿ ಕೌಂಟ್ ಮಾಡೋದು ಗೊತ್ತಲ್ವಾ? ಸೊ ಮಾಡಿದಾಗ ಏನಾಗ್ತದೆ? ಒಂದು ಏಳು ನಲವತ್ತೊಂಬತ್ತು, ಮೂರೇ ಮೂರು ಅಪವರ್ತನಗಳು ಕಂಡುಬರುವಂತಹ ಒಂದು ಏಕೈಕ ಏಳರ ಗುಣಿತವಾಗಿರ್ತಕ್ಕಂತಹ ಮತ್ತು ಐವತ್ತಕ್ಕಿಂತ ಕಡಿಮೆ ಇರ್ತಕ್ಕಂತಹ ನಂಬರ್ ಯಾವುದು? ನಲವತ್ತೊಂಬತ್ತು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಚಾಲ. ಸಮರ್ಥ್ಯಂ, ಎರಡು ದಶಮಾಂಶಗಳ ಗುಣಲಬ್ಧವು ಹದಿನಾಲ್ಕು ಪಾಯಿಂಟ್ ಎಂಟು ಮೂರು ಏಳು ಆಗಿದೆ. ಅವುಗಳಲ್ಲಿ ಒಂದು ಸಂಖ್ಯೆ ನಾಲ್ಕು ಪಾಯಿಂಟ್ ಸೊನ್ನೆ ಒಂದು ಆದರೆ ಇನ್ನೊಂದು ದಶಮಾಂಶ ಯಾವುದು? ಇನ್ನೊಂದು ದಶಮಾಂಶ ಯಾವುದು? ನಾನು ಸ್ವಲ್ಪ ಹಾಗೆ ಗಮನಿಸ್ತಾ ಇದ್ದೀನಿ, ಅವ್ರು ನಮ್ಮ ಜೊತೆ ಆಟ ಆಡ್ತಾ ಇದ್ದಾರೆ ಮಕ್ಕಳು. ಯಾರು ಎಕ್ಸಾಮ್ ಪೇಪರ್ ಸೆಟ್ ಮಾಡಿದ್ದಾರೆ ನಿಮ್ಮ ಜೊತೆ ಆಟ ಆಡ್ಬೇಕಂತಲೇ ಮಾಡಿರೋದು. ಇದರಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಯೋಕೆ ಹೋದರೆ ಟೈಮ್ ಆಗ್ತದೆ. ಎಕ್ಸ್ನ ಬೆಲೆ ಕಂಡುಹಿಡಿಯೋ ಹಾಗಿಲ್ಲ. ಯಾಕೆ? ಎರಡು ದಶಮಾಂಶಗಳ ಗುಣಲಬ್ಧ, ಎರಡು ದಶಮಾಂಶಗಳ ಗುಣಲಬ್ಧ ಎಷ್ಟಿದೆ? ಹದಿನಾಲ್ಕು ಪಾಯಿಂಟ್ ಎಂಟು ಮೂರು ಏಳು ಆಗಿದೆ. ಅವುಗಳಲ್ಲಿ ಒಂದು ಸಂಖ್ಯೆ ನಾಲ್ಕು ಪಾಯಿಂಟ್ ಸೊನ್ನೆ ಒಂದಾಗಿದೆ. ಹಾಗಾದರೆ ಇನ್ನೊಂದು ಸಂಖ್ಯೆ ಯಾವುದು? ಇನ್ನೊಂದು ದಶಮಾಂಶ ಸಂಖ್ಯೆ ಯಾವುದು? ಎಕ್ಸ್ ಹಾಕೊಂಡು ಹಾಕಿ ಮಾಡ್ಲಿಕ್ಕೆ ಹೋಗ್ತೀರಿ, ತಡೀರಿ. ಪಾಯಿಂಟ್ ಆದಮೇಲೆ ಇಲ್ಲಿ ಎಷ್ಟಿದೆ? ಮೂರು. ಪಾಯಿಂಟ್ ಆದಮೇಲೆ ಇಲ್ಲಿ ಎಷ್ಟಿದೆ? ಪಾಯಿಂಟ್ ಆದಮೇಲೆ ಇಲ್ಲಿ ಎಷ್ಟಿಟ್ಟರೆ ಅಲ್ಲಿ ಮೂರು ಬರುತ್ತೆ? ಒಂದು ಪ್ಲಸ್ ಎರಡು ತಾನೇ ಮೂರು ಬರೋಕ್ಕೆ ಸಾಧ್ಯ? ಎಸ್ ಆರ್ ನೋ? ಒಂದು ಪ್ಲಸ್ ಎರಡು ಅವಾಗಲೇ ತಾನೇ ಮೂರು ಬರೋಕ್ಕೆ ಸಾಧ್ಯ. ಪಾಯಿಂಟ್ ಆದಮೇಲೆ ಒಂದಿರೋ ಸಂಖ್ಯೆ ಎಲ್ಲಿದೆ? ಲೆಕ್ಕ ಮಾಡಬೇಕಾ ನಾವು? ಹಾಂ, do we have to make this calculation? Not at all. Option B, ಬುದ್ಧಿ ಕೆಲಸ. ಸರಿನಾ? ಮುಂದಿನ ಪ್ರಶ್ನೆ ಚಲೋ.
ಒಂದು ಪ್ಲಸ್ ಒಂದು ಬೈ ಇಪ್ಪತ್ನಾ ಒಂದು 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 ಬೈ ಇಪ್ಪತ್ನಾಲ್ಕು ಮೈನಸ್ ಒಂದು ಪ್ಲಸ್ ಏಳು ಬೈ ಮೂವತ್ತಾರು ಸರಳೀಕರಿಸಿದಾಗ ಏನು ಸಿಗುತ್ತದೆ ಅಂತ ಕೇಳಿದ್ದಾರೆ. ಇದನ್ನು ಮಾಡೋದು ಹೇಳ್ಕೊಟ್ಟಿದ್ವಿ ನಾವು. ನೇರ ಮೆಥಡ್ ಇದೆ. ಒಂದು ಒಂದು ಬೈ ಇಪ್ಪತ್ನಾಲ್ಕು ಮೈನಸ್ ಒಂದು ಪ್ಲಸ್ ಏಳು ಬೈ ಮೂವತ್ತಾರು. ಮಕ್ಕಳೇ ಏನಾಗುತ್ತೆ ನೋಡ್ರಿ, ಇದನ್ನು ಈ ರೀತಿ ಬರಿಬೋದಾ? ಒಂದು ಬೈ ಒಂದು ಪ್ಲಸ್ ಒಂದು ಬೈ ಇಪ್ಪತ್ನಾಲ್ಕು ಮೈನಸ್ ಒಂದು ಪ್ಲಸ್ ಏಳು ಬೈ ಮೂವತ್ತಾರು ಏನಾಗುತ್ತೆ ಮಕ್ಕಳೇ? ಪ್ಲಸ್ ಒಂದು ಮೈನಸ್ ಒಂದು ಹೋಯ್ತು. ಇಪ್ಪತ್ನಾಲ್ಕು ಮೂವತ್ತಾರರ ಲಾಸ ಏನು ಬರುತ್ತೆ?
ಎಪ್ಪತ್ತೆರಡು.
ವೆರಿ ಗುಡ್, ಎಪ್ಪತ್ತೆರಡು ಬರ್ತದೆ. ಕರೆಕ್ಟಾ? ಎಪ್ಪತ್ತೆರಡು ಬರ್ತದೆ. ಇಪ್ಪತ್ನಾಲ್ಕು ಎಷ್ಟು ಎಪ್ಪತ್ತೆರಡು? ಮೂವತ್ತಾರು ಎಷ್ಟು ಎಪ್ಪತ್ತೆರಡು?
ಎರಡ್ಲೆ.
ಒಂದು ಮೂರಲೆ ಮೂರು, ಪ್ಲಸ್ಸಿಗೆ ಪ್ಲಸ್ ಏಳು ಎರಡಲೆ ಹದಿನಾಲ್ಕು. ಎಷ್ಟಾಗುತ್ತೆ ಮಕ್ಕಳೇ? ಹದಿನೇಳು by option
A.
Clear clear? ಭಾಳ ಕಡೆ ಸೊ ನಮ್ಮ ಆನ್ಲೈನಲ್ಲಿ ಯಾರು ನೋಡ್ತಿದ್ದೀರಿ, ಈ ಸ್ಟೆಪ್ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗಿರುತ್ತೆ. ಈ ಸ್ಟೆಪ್ ಏನು ಮಾಡ್ತೀರಿ ಬಹುತೇಕರು ನೀವು ಮಿಶ್ರ ಇದ್ದದನ್ನು ವಿಷಮ ಮಾಡ್ಕೊಂಡು ಮಾಡ್ತೀರಿ ಬಹುತೇಕರು. ಮಿಶ್ರ ಇರುವ ಭಿನ್ನರಾಶಿನ ಒಂದು ವೇಳೆ ಒಂದು ಬೈ ಒಂದು ಒಂದು ಬೈ ಇಪ್ಪತ್ನಾಲ್ಕು ಒಂದು ಒಂದು ಬೈ ಇಪ್ಪತ್ನಾಲ್ಕು ಅಂತ ಇದ್ದರೆ ಇದನ್ನೇನು ಬರಿಬೋದು ಗೊತ್ತಾ ನಾವು? ಇದನ್ನು ಒಂದು ಪ್ಲಸ್ ಒಂದು ಬೈ ಇಪ್ಪತ್ನಾಲ್ಕು ಅಂತ ಬರ್ಕೊಬೋದು. ಒಂದು ಪೂರ್ಣ ಸಂಖ್ಯೆ ಮತ್ತು ಒಂದು ಸಮಭಿನ್ನ ರಾಶಿ, ಈ ರೀತಿ ನಾವು ಬರಿಬೋದು. ಇನ್ನೊಂದು ಇನ್ನೊಂದು ಅಕಸ್ಮಾತ್ ಮೈನಸ್ ಮೂರು ನಾಲ್ಕು ಬೈ ಏಳು ಅಂತ ಇತ್ತಂತ ಹೇಳೋಣ. ಈ ರೀತಿ ಇದ್ದರೆ ಇದನ್ನು ಸಹ ನಾವು ಬೇರ್ಪಡಿಸ್ಬೋದಾ, ವಿಭಜಿಸ್ಬೋದಾ? ಹೌದು, ವಿಭಜ ವಿಭಜಿಸ್ಬೋದು. ಆದರೆ ಒಂದು ಮಾತ್ರ ನೆನ್ಪಿಡಬೇಕು, ಮೈನಸ್ ಮೂರನ್ನು ಬರೆದ ನಂತರ ಪ್ಲಸ್ ನಾಲ್ಕು ಬೈ ಏಳು ಅಂತ ಬರೆಯೋ ಹಾಗಿಲ್ಲ. ಇಲ್ಲೇನಿರುತ್ತೆ, ಮೈನಸ್ ಅನ್ನೋದು ಮೂರು ಬೈ ನಾಲ್ಕಕ್ಕೂ ಇರುತ್ತೆ, ನಾಲ್ಕು ಬೈ ಏಳಕ್ಕೂ ಇರುತ್ತೆ. ಸೊ ಮೈನಸ್ ನಾಲ್ಕು ಬೈ ಏಳು ಅಂತ ಇಲ್ಲೂ ಬರಿಬೇಕಾಗುತ್ತೆ. ಒಂದು ವೇಳೆ ನೀವು ವಿಷಮ ಭಿನ್ನರಾಶಿ ಮಾಡ್ಕೊಂಡೇ ಮಾಡ್ತಿದ್ದೀರ ಅಂದರೆ ಅದನ್ನೇ ಮುಂದುವರಿಸಿ, ಏನು ತಪ್ಪಾಗಿರಲ್ಲ. ಆದರೆ ಈ ಪದ್ಧತಿಯಲ್ಲಿ ಮಾಡೋದ್ರಿಂದ ಸ್ವಲ್ಪ ಕ್ಯಾಲ್ಕುಲೇಷನ್ ಫಾಸ್ಟ್ ಆಗುತ್ತೆ ಅಷ್ಟೇ. ಮುಂದಿನ ಪ್ರಶ್ನೆ, ಒಂದು ಐದು ರೂಪಾಯಿ ನಾಣ್ಯದ ತೂಕ ಒಂಬತ್ತು ಗ್ರಾಮ್ಗಳು. ಅನುಷಾಳವು ಅನುಷಾಳ ಐದು ರೂಪಾಯಿ ನಾಣ್ಯಗಳ ಚೀಲದ ತೂಕ ಒಂಬತ್ತು ಕಿಲೋಗ್ರಾಮ್ ಇದ್ದರೆ ಆ ಚೀಲದಲ್ಲಿ ಎಷ್ಟು ನಾಣ್ಯಗಳಿದಾವೆ? ಏನು ಮಾಡಬೇಕು? ಭಾಗಾಕಾರದ ಲೆಕ್ಕ. ಎಷ್ಟು ಕೆ ಜಿ ಇದೆ? ಒಂಬತ್ತು ಕೆ ಜಿ ಇದೆ. ಒಂದು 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 ಕಾಯಿನ್ನ ಎಷ್ಟು ಗ್ರಾಮ್ ಇದೆ? ಒಂಬತ್ತು ಗ್ರಾಮ್ ಇದೆ, ಹೌದು ತಾನೆ? ಕೆ ಜಿಗೂ ಇದಕ್ಕೂ ಎಷ್ಟಾಗುತ್ತೆ? ಒಂಬತ್ತು ಸಾವಿರ ಗ್ರಾಮ್. ಮೂಲಮಾನ ಸರಿಯಾಗಬೇಕಲ್ವಾ? ಇದು ಒಂಬತ್ತು ಗ್ರಾಮ್, ಗ್ರಾಮ್ ಗ್ರಾಮ್ ಕ್ಯಾನ್ಸಲ್, ಒಂಬತ್ತೊಂದಲೇ ಒಂಬತ್ತು ಸಾವಿರ. ಸೊ ಎಷ್ಟು ಕಾಯಿನ್ಗಳಿದೆ? ಎಷ್ಟು ಕಾಯಿನ್ಗಳಿದಾವೆ? ಸಾವಿರ. Option C, option C. K G ಮತ್ತು ಇದನ್ನು ಹಾಗೆ ಮಾಡೋಕ್ಕೆ ಬರೋದಿಲ್ಲ, ಆಯಿತಾ? ಒಂಬತ್ತು ಕೆ ಜಿ, ಕೆ ಜಿ ಮತ್ತು ಗ್ರಾಮ್ ಮೂಲಮಾನ ವ್ಯತ್ಯಾಸ ಆಗ್ತದೆ. ಮೂಲಮಾನಗಳನ್ನು ಒಂದೇ ಸ್ತರಕ್ಕೆ ತರಬೇಕು ನಾವು, ಒಂದೇ ಪ್ಲಾಟ್ಫಾರ್ಮಿಗೆ ತರಬೇಕು. ಗ್ರಾಮ್ ಇದ್ದರೆ ಗ್ರಾಮ್ ಇರಬೇಕು, ಕೆ ಜಿ ಇದ್ದರೆ ಎರಡು ಕಡೆ ಕೆ ಜಿ ಇರಬೇಕು, ರೈಟ್? ಮುಂದಿನ ಪ್ರಶ್ನೆ, ಒಂದು ಶಾಲೆಯಲ್ಲಿ ಇಪ್ಪತ್ತಾರು ಕೋಣೆಗಳಿದ್ದಾವೆ. ಪ್ರತಿ ಕೋಣೆಯಲ್ಲೂ ನಾಲ್ಕು ಗಿಡಗಳಿದ್ದಾವೆ. ಪ್ರತಿ ಗಿಡಕ್ಕೆ ಎರಡು ಗ್ಲಾಸ್ ನೀರು ಹಾಕಬೇಕಾದ್ರೆ ಎಲ್ಲ ಗಿಡಗಳಿಗೆ ಎಷ್ಟು ಗ್ಲಾಸ್ ನೀರು ಬೇಕಾಗುತ್ತದೆ?
Very good. ಇಪ್ಪತ್ತಾರು ಕೋಣೆ ಇದ್ದಾವೆ, ಪ್ರತಿ ಕೋಣೆಯಲ್ಲಿ ನಾಲ್ಕು ಗಿಡ ಇದ್ದಾವೆ, ಪ್ರತಿ ಗಿಡಕ್ಕೆ ಎರಡು ಗ್ಲಾಸ್ ನೀರು ಬೇಕು. ಒಟ್ಟು ಎಷ್ಟು ಗ್ಲಾಸ್ ನೀರು ಬೇಕು ಅಂದರೆ ಏನು ಮಾಡ್ತೀರಿ? ಎಲ್ಲದನ್ನು ಗುಣಿಸ್ತೀರಿ, ರೈಟ್? ಸೊ ಏನಾಗ್ತದೆ? ಇಪ್ಪತ್ತಾರು ಇಂಟು ನಾಲ್ಕೆರಡಲೆ ಎಂಟು, ಇಪ್ಪತ್ತಾರು ಎಂಟ್ಲೆ ಇಪ್ಪತ್ತಾರು ಎಂಟ್ಲೆ ವೆರಿ ಗುಡ್, ಇನ್ನೂರ ಎಂಟು ಗ್ಲಾಸ್ಗಳು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಒಪ್ತೀರಾ? ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ ಚಲೋ. ಆಲಿಯು ಆಲಿಯು ನೂರು ಸೆಂಟಿಮೀಟರ್ ಉದ್ದವಿರುವ ಒಂದು ಸರಿಗೆಯಿಂದ ಒಂದು ಆಯತಾಕಾರವನ್ನು ಮಾಡುತ್ತಾನೆ. ಆ ಆಯತಾಕಾರದ ಗರಿಷ್ಠ ವಿಸ್ತೀರ್ಣವೆಷ್ಟು? ಆ ಆಯತಾಕಾರದ ಗರಿಷ್ಠ ವಿಸ್ತೀರ್ಣ ಎಷ್ಟು? ದಯಮಾಡಿ ಇದನ್ನು ಮಾರ್ಕ್ ಮಾಡ್ಕೊಳ್ರಿ, ಇದನ್ನು ಮಾರ್ಕ್ ಮಾಡ್ಕೊಳ್ರಿ ಎಲ್ಲರೂ, ಎಲ್ಲರೂ ಮಾರ್ಕ್ ಮಾಡ್ಕೊಳ್ಳಿ ಚೆನ್ನಾಗಿ. ಒಂದು ಸಲಾಕೆ, ಒಂದು ಸರಿಗೆ ಇದೆ. ಆಲಿ ಅದನ್ನು ಏನು ಮಾಡ್ತಾ ಇದ್ದಾನೆ? ಒಂದು ಆಯತಾಕಾರವಾಗಿ ಅದನ್ನು ಬೆಂಡ್ ಮಾಡ್ತಾ ಇದ್ದಾನೆ, ಸರಿನಾ? ಸೊ ಆಯತಾಕಾರವಾಗಿ ಬೆಂಡ್ ಮಾಡ್ತಾ ಇದ್ದಾನೆ, ಒಳ್ಳೆಯದು. ಅಲ್ಲಿಗೆ ಆಯತಾಕಾರದ ಸುತ್ತಳತೆ ಆ ಸರಿಗೆಯ ಉದ್ದಕ್ಕೆ ಸಮ ಆಗಿರುತ್ತೆ. ಆಯತಾಕಾರದ ಸುತ್ತಳತೆ ಆ ಸರಿಗೆಯ ಉದ್ದಕ್ಕೆ ಸಮ ಆಗಿರುತ್ತೆ. ಬೆಂಡ್ ಮಾಡಿರೋದು ಅದರಿಂದ ತಾನೆ, ಆಯತಾಕಾರ ಮಾಡಿರೋದು ಎದರಿಂದ? ಆ ರಾಡಿಂದ. ಅದೆಷ್ಟಿದೆ? ಅದು ನೂರು ಮೀಟರ್ ಇದೆ, ನೂರು ಮೀಟರ್ ಇದೆ. ಅಲ್ಲಿಗೆ ಆಯತದ ಸುತ್ತಳತೆ ಅಂದರೆ ಏನು ಮಕ್ಕಳೇ? ಉದ್ದ ಪ್ಲಸ್ ಅಗಲ, ಎರಡು ಇಂಟು ಉದ್ದ ಪ್ಲಸ್ ಅಗಲ is equal to ಅದೆಷ್ಟಂತ ಕೊಟ್ಟಿದ್ದಾರೆ? ನೂರು ಮೀಟರ್ ಅಂತ ಕೊಟ್ಟಿದ್ದಾರೆ. ಸಾರಿ, ನೂರು ಸೆಂಟಿಮೀಟರ್, ಮೀಟರ್ ಅಲ್ಲ ಮಕ್ಕಳೇ, ಸೆಂಟಿಮೀಟರ್. ಉದ್ದ ಪ್ಲಸ್ ಅಗಲ ಇಲ್ಲೇ ಉಳಿಸೋಣ. ಉದ್ದ ಪ್ಲಸ್ ಅಗಲ ಎಷ್ಟಾಗುತ್ತಿದ್ದು? ನೂರು ಸೆಂಟಿಮೀಟರ್ ಬೈ ಎರಡಾಗುತ್ತೆ, ಹೌದು ತಾನೆ? ಎರಡು ಕೆಳಗೆ ಹೋಗುತ್ತಲ್ವ? ಅಲ್ಲಿಗೆ ಉದ್ದ ಪ್ಲಸ್ ಅಗಲ ಎಷ್ಟು ಬರುತ್ತೆ ಮಕ್ಕಳೇ ನಮಗೆ? ಎರಡು ಒಂದಲೇ ಎರಡು ಐದಲೇ ಎರಡು ಸೊನ್ನೆಗೆ ಸೊನ್ನೆ, ಒಟ್ಟು ಐವತ್ತು ಸೆಂಟಿಮೀಟರ್ ಬರುತ್ತೆ. ಉದ್ದ ಮತ್ತು ಅಗಲ ಸೇರಿ ಎಷ್ಟು ಬರಬೇಕು? ಐವತ್ತು ಸೆಂಟರ್ ಐವತ್ತು ಸೆಂಟಿಮೀಟರ್ ಆಗಿರಬೇಕು. ಈಗ ಉದ್ದ ಒಂದು ಸೆಂಟಿಮೀಟರ್ ಆದರೆ ಉದ್ದ ಒಂದು ಸೆಂಟಿಮೀಟರ್ ಆದರೆ ಅಗಲ ನಲವತ್ತೊಂಬತ್ತು ಸೆಂಟಿಮೀಟರ್, ಉದ್ದ ಎರಡು ಸೆಂಟಿಮೀಟರ್ ಆದರೆ ಅಗಲ ನಲವತ್ತೆಂಟು ಸೆಂಟಿಮೀಟರ್. ಎಷ್ಟೊಂದು ಬರ್ತದೆ, ಎಷ್ಟೊಂದು ಕಾಂಬಿನೇಷನ್ ಬರ್ತದೆ ಇದರಲ್ಲಿ. ನಾನಾ ರೀತಿಯ ಉದ್ದ ಮತ್ತು ಅಗಲಗಳು ಬರ್ತವೆ, ಎರಡು ಸೇರಿ ಐವತ್ತು ಸೆಂಟಿಮೀಟರ್ ಕೊಡೋ ರೀತಿ ಎಷ್ಟೊಂದು ಬರ್ತದೆ. ಹೇಳ್ಬೇಕಂದ್ರೆ ಅಪರಿಮಿತ ಬರ್ತವೆ, ಅಪರಿಮಿತ ಬರ್ತವೆ ಹೇಳ್ಬೇಕಂದ್ರೆ. ಆ ಉದ್ದ ಒಂದು ಪಾಯಿಂಟ್ ಒಂದು ಸೆಂಟಿಮೀಟರ್ ಆಗಿರ್ಬೋದಲ್ಲ, ಉದ್ದ ಒಂದು ಪಾಯಿಂಟ್ ಎರಡು ಸೆಂಟಿಮೀಟರ್ ಆಗಿರ್ಬೋದಲ್ಲ, ಉದ್ದ ಒಂದು ಪಾಯಿಂಟ್ ಒಂದು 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 ಸೆಂಟಿಮೀಟರ್ ಆಗಿರ್ಬೋದಲ್ಲ, ಇಲ್ಲ ಉದ್ದ ಒಂದು point zero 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 one centimetre. ಅಪರಿಮಿತ ಸಂಖ್ಯೆಗಳಲ್ಲಿ ಬರಲಿಕ್ಕೆ ಸಾಧ್ಯ ಇದೆ. ಆದರೆ ನಮಗೇನು ಹೇಳಿದ್ದಾರೆ? ಆ ಆಯತಾಕಾರದ ಗರಿಷ್ಠ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಗರಿಷ್ಠ ವಿಸ್ತೀರ್ಣ ಮಕ್ಕಳೇ, ವಿಸ್ತೀರ್ಣ ಗರಿಷ್ಠ ಆಗ್ಬೇಕಂದ್ರೆ ನೆನ್ಪಿಡಿ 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 ಹೇಳ್ತೀನಿ. ವಿಸ್ತೀರ್ಣ ಗರಿಷ್ಠ ಆಗ್ಬೇಕಂದ್ರೆ ನೋಡಿ, ಆನ್ಲೈನಲ್ಲೂ ಮೊಬೈಲಲ್ಲಿ ಯಾರು ನೋಡ್ತಿದ್ದೀರಾ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ವಿಸ್ತೀರ್ಣ ಗರಿಷ್ಠ ಆಗ್ಬೇಕಂದ್ರೆ ಆಯತದ ಉದ್ದಗಳು ಮತ್ತು ಅಗಲಗಳು ಗರಿಷ್ಠ ಇರಬೇಕು.
ಆಯತದ ಉದ್ದನೂ ಗರಿಷ್ಠ ಇರಬೇಕು, ಅಗಲನೂ ಗರಿಷ್ಠ ಇರಬೇಕು. ನೋಡಿ, ಹಾಗಾದರೆ ಉದ್ದ ಮತ್ತು ಅಗಲ ಇದು ಜಾಸ್ತಿ ಇರಬೇಕು, ಇದು ಜಾಸ್ತಿ ಇರಬೇಕು. ಎಷ್ಟು ಕೊಡ್ಬೋದು ನಾವು ಅದಕ್ಕೆ? ಹಾಗಾದರೆ ಇಪ್ಪತ್ತೈದು ಇಂಟು ಇಪ್ಪತ್ತೈದು.
ಇದು ಚೌಕ
ಹ್ಞೂ ಸೊ ಇಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಕೂಡೋದು ಕೊಟ್ಟರು ಐವತ್ತಾಗುತ್ತೆ. ಇಪ್ಪತ್ತೈದಕ್ಕಿಂತ ಜಾಸ್ತಿ ಕೊಡೋಕೆ ಬರಲ್ಲ ಅಂತ ಯೋಚನೆ ಮಾಡ್ಬೋದು. ಆದರೆ ಇಪ್ಪತ್ತೈದು ಇಪ್ಪತ್ತೈದು ಕೊಟ್ಬಿಟ್ರೆ ಏನಾಗುತ್ತೆ? ಅದು ಉದ್ದ ಮತ್ತು ಅಗಲ ಬಾಹುಗಳೆಲ್ಲವೂ ಒಂದೇ ಆಗ್ಬಿಟ್ರೆ ಏನಾಗ್ತದೆ? ಚೌಕವಾಗ್ತದೆ. ನಮಗೆ ಆಯತ ಉಳಿಸ್ಬೇಕನ್ನೋ ಕಾರಣಕ್ಕೆ ಏನು ಮಾಡ್ತೀವಿ? ಇಪ್ಪತ್ತೈದು ಅಲ್ಲ, ಒಂದನ್ನು ಇಪ್ಪತ್ನಾಲ್ಕು ಮಾಡಿಬಿಡೋಣ, ಇನ್ನೊಂದನ್ನು ಇಪ್ಪತ್ತಾರು ಇಟ್ಬಿಡೋಣ. ಅವೆರಡೂ ಸೇರಿದ್ರೆ ಐವತ್ತಾಗ್ತದೆ, ರೈಟ್? ಸೊ ಉದ್ದನ ಏನಂತ ಕರೆಯೋಣ? ಉದ್ದನ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಂತ ಕರೆಯೋಣ, ಅಗಲನ ಇಪ್ಪತ್ತ ಆರು ಸೆಂಟಿಮೀಟರ್ ಅಂತ ಕರೆಯೋಣ. ಎರಡು ಸೇರಿ ಎಷ್ಟು ಕೊಡುತ್ತೆ ನಮಗೆ? ಐವತ್ತು ಸೆಂಟಿಮೀಟರ್. ಸೊ ಇದು ಆಯತಾಕಾರದ ಒಂದು ಉದ್ದ ಮತ್ತು ಅಗಲಗಳಂತ ಈಗ ಅರ್ಥ ಮಾಡ್ಕೊಂಡ್ಬಿಟ್ಟು ಏನು ಕೇಳಿದ್ದಾರೆ? ಗರಿಷ್ಠ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಈ ಗರಿಷ್ಠ ಈ ಗರಿಷ್ಠ ಉದ್ದ, ಈ ಗರಿಷ್ಠ ಅಗಲ ಎರಡನ್ನೂ ಹೊಂದಿರುವಂತಹ ಆಯತದ ಗರಿಷ್ಠ ವಿಸ್ತೀರ್ಣ ಎಷ್ಟಾಗುತ್ತೆ? ಉದ್ದ ಇಂಟು ಅಗಲ. ವಿಸ್ತೀರ್ಣ ಕಂಡುಹಿಡಬೇಕಂದ್ರೆ ಉದ್ದ ಇಂಟು ಅಗಲ. ಉದ್ದ ಎಷ್ಟು ತಗೊಂಡಿದ್ದೀವಿ? ಇಪ್ಪತ್ತ ನಾಲ್ಕು ಸೆಂಟಿಮೀಟರ್, ಅಗಲ ಇಪ್ಪತ್ತ ಆರು ಸೆಂಟಿಮೀಟರ್. ಇಪ್ಪತ್ತಾರು ನಾಲ್ಕಲೆ ಮಕ್ಕಳೇ ನೂರ ದಶಕ ಹತ್ತು, ಇಪ್ಪತ್ತಾರು ಎರಡಲೆ ಐವತ್ತೆರಡು ಪ್ಲಸ್ ಹತ್ತು ಅರವತ್ತೆರಡು ಸೆಂಟಿಮೀಟರ್ ಇಂಟು ಸೆಂಟಿಮೀಟರ್ ಚದರ ಸೆಂಟಿಮೀಟರ್, ಆರುನೂರ ಇಪ್ಪತ್ನಾಲ್ಕು ಚದರ ಸೆಂಟಿಮೀಟರ್, ಆಪ್ಷನ್ ಸಿ. ಚೆನ್ನಾಗಿ ಮಾರ್ಕ್ ಮಾರ್ಕ್ ಮಾಡ್ಕೊಳ್ಳಿ, ಅಭ್ಯಾಸ ಮಾಡಬೇಕಾದಂಥ ಪ್ರಶ್ನೆ ಇದು, ಚೆನ್ನಾಗಿ ಅಭ್ಯಾಸ ಮಾಡಬೇಕಾದಂಥ ಪ್ರಶ್ನೆ. ಸರಿ, ಓಕೆ, ಮುಂದಿನ ಪ್ರಶ್ನೆ ಚಲ. ಒಬ್ಬ ಅಂಗಡಿಯವನು ಒಂದು ರೇಡಿಯೋವನ್ನು ಆರುನೂರ ಎಂಬತ್ತು ರೂಪಾಯಿಗಳಿಗೆ ಮಾರಿ ನೂರ ಇಪ್ಪತ್ತು ರೂಪಾಯಿಗಳನ್ನು ಕಳೆದುಕೊಳ್ತಾನೆ. ಕಳ್ಕೊಂತಿದ್ದಾನಂದ್ರೆ ಏನಂತ ಅರ್ಥ? ನಷ್ಟ ಆಗಿದೆ ಅಂತ, ನಷ್ಟವಾಗುತ್ತದೆ ಅಂತ ಅವರು ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ, ರೈಟ್? ಅವನಿಗೆ ನೂರಿಪ್ಪತ್ತು ರೂಪಾಯಿಗಳು ಸಿಗಬೇಕಾದರೆ ಸಿಗಬೇಕಾದರೆ ಅಂದರೆ ಲಾಭವಾಗಬೇಕಾದರೆ ಅವನು ಆ ರೇಡಿಯೋವನ್ನು ಯಾವ ಬೆಲೆಗೆ ಮಾರಬೇಕು? ನೋಡಿ, ಲಾಭ ನಷ್ಟ ಈ ವಿಷಯಗಳು ಬಂದಾಗ ಎರಡು ವಿಷಯಗಳು ಬಹಳ ಚೆನ್ನಾಗಿ ಗೊತ್ತಿರಬೇಕು ನಮಗೆ.
ಕೊಂಡ ಬೆಲೆ ಮಾರಿದ
ಕೊಂಡ ಬೆಲೆ ಒಂದು, ಮಾರಿದ ಬೆಲೆ ಒಂದು. ಸೊ ಇಲ್ಲಿ ಕೊಂಡ ಬೆಲೆ ಏನಾಗ್ತದೆ ಮಕ್ಕಳೇ? ಕೊಂಡ ಬೆಲೆ ಮೊದಲನೇ ಮೊದಲನೇ ಒಂದು ಇದರಲ್ಲಿ ಮಾರಾಟದಲ್ಲಿ ಏನಾಗ್ತದೆ? ಒಂದು ರೇಡಿಯೋವನ್ನು ಆರುನೂರ ಎಂಬತ್ತು ರೂಪಾಯಿಗಳಿಗೆ ಮಾರಿ ನೂರಿಪ್ಪತ್ತು ರೂಪಾಯಿಗಳನ್ನು ನಷ್ಟ, ನೂರಿಪ್ಪತ್ತು ರೂಪಾಯಿಗಳ ನಷ್ಟವಾಗುತ್ತದೆ. ನಷ್ಟವಿದ್ದಾಗ ಕೊಂಡ ಬೆಲೆ ಕಂಡುಹಿಡಿಯುವ ಸೂತ್ರ ಏನಾಗುತ್ತೆ? ಮಾರಿದ ಬೆಲೆ ಪ್ಲಸ್ ನಷ್ಟ. ಒಪ್ತೀರಾ? ಮಾರಿದ ಬೆಲೆ ಎಷ್ಟಿದೆ ಮಕ್ಕಳೇ? ಆರುನೂರ ಎಂಬತ್ತು ರೂಪಾಯಿ ಪ್ಲಸ್ ನಷ್ಟ ಎಷ್ಟಿದೆ ಮಕ್ಕಳೇ? ನೂರ ಇಪ್ಪತ್ತು ರೂಪಾಯಿ. ಒಟ್ಟು ಎಷ್ಟಾಗುತ್ತೆ ಮಕ್ಕಳೇ ಇದು? ಎಂಟುನೂರು ರೂಪಾಯಿ. ಎಂಟುನೂರು ರೂಪಾಯಿ ಆಗುತ್ತೆ. Am I right? ತಪ್ಪಾಗಿದೆಯಾ? ಇಲ್ಲ. ಅಲ್ಲಿಗೆ ಕೊಂಡ ಬೆಲೆ ಎಷ್ಟು ಬಂತು ಮಕ್ಕಳೇ? ಕೊಂಡ ಬೆಲೆ ಎಷ್ಟು ಬಂದಿದೆ? ಎಂಟುನೂರು ರೂಪಾಯಿ. ಈಗ ಅವರು ಎಂಟುನೂರು ರೂಪಾಯಿ ಲಾಭ ಪಡೆದ್ರೆ ಎದ್ರ ಮೇಲೆ ಪಡಿಬೇಕು? ಕೊಂಡ ಬೆಲೆ ಮೇಲೆ ಪಡಿತಾರೆ. ನೂರಿಪ್ಪತ್ತು ರೂಪಾಯಿ ನೂರಿಪ್ಪತ್ತು ರೂಪಾಯಿಗಳ ಲಾಭ ಸಿಗಬೇಕಾದ್ರೆ ಎಷ್ಟು ರೂಪಾಯಿಗೆ ಮಾರಬೇಕು?
ಮಾರಿದ ಬೆಲೆ ಏನಾಗ್ತದೆ? ಲಾಭವಿದ್ದಾಗ ಕೊಂಡ ಬೆಲೆ ಮೇಲೆ ಲಾಭ ಆಗಬೇಕಲ್ವಾ? ಕೊಂಡ ಬೆಲೆ ಪ್ಲಸ್ ಲಾಭ. ಎಸ್ ಆರ್ ನೋ? ತಪ್ಪಾಗಿದೆ ಏನಾದರೂ? ಕೊಂಡ ಬೆಲೆ ಎಷ್ಟಿದೆ? ಎಂಟುನೂರು ರೂಪಾಯಿ. ಲಾಭ ಎಷ್ಟಿದೆ? ನೂರಿಪ್ಪತ್ತು ರೂಪಾಯಿ ಬರ್ಬೇಕಂತ ಅವರಿಗೆ. ನೂರ ಇಪ್ಪತ್ತು ರೂಪಾಯಿ ಲಾಭ. ಒಟ್ಟು ಎಷ್ಟಾಗುತ್ತೆ ಮಕ್ಕಳು? ಎಂಟುನೂರಕ್ಕೆ ನೂರಿಪ್ಪತ್ತು ಸೇರಿಸಿದ್ರೆ ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಮಾರಬೇಕಾಗತ್ತೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಅರ್ಥ ಆಗ್ತಿದೆಯಾ? ಅರ್ಥ ಆಗ್ತಿದೆಯಾ ಎಲ್ಲರಿಗೂ? ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಚಲೋ, ಮುಂದಿನ ಪ್ರಶ್ನೆ. ಹನ್ನೆರಡು ಸೆಂಟಿಮೀಟರ್ ಉದ್ದ ಮತ್ತು ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಅಗಲವಿರುವ ಒಂದು ಆಯತಾಕಾರದ ವಿಸ್ತೀರ್ಣವೆಷ್ಟು? ಹಾ ಹಾ ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಉದ್ದ ಎಷ್ಟಿದೆ? ಹನ್ನೆರಡು ಸೆಂಟಿಮೀಟರ್. ಅಗಲ ಎಷ್ಟಿದೆ ಮಕ್ಕಳೇ? ಆರು ಪಾಯಿಂಟ್ ಐದು ಸೆಂಟಿಮೀಟರ್. ಇದರ ವಿಸ್ತೀರ್ಣ ಎಷ್ಟಾಗುತ್ತೆ? ಹನ್ನೆರಡು ಐದಲೇ ಅರವತ್ತಕ್ಕೆ ಸೊನ್ನೆ ದಶಕ ಹನ್ನೆರಡು ಆರ್ಲೆ ಎಪ್ಪತ್ತೆರಡು ಆರು, ಒಂದು ಸಂಖ್ಯೆ ಬಿಟ್ಟು point, meet centimetre into centimetre ಚದರ ಸೆಂಟಿಮೀಟರ್. ಅದಕ್ಕೆ ಎಪ್ಪತ್ತೆಂಟು ಚದರ ಸೆಂಟಿಮೀಟರ್. ಆಪ್ಷನ್
A.
ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಭಾಳ ಸರಳ ಮತ್ತು ನೇರ ಪ್ರಶ್ನೆ ಇತ್ತು ಇದು.
B cubic centimetre.
ಓಹೋ ಹೋ ಹೋ, ಕ್ಯೂಬಿಕ್ ಸೆಂಟಿಮೀಟರು ಕೊಟ್ಟಿದ್ದಾರಾ? ಇದು ಘನಫಲಕ್ಕೆ ಗಾತ್ರಕ್ಕೆ ಬರುತ್ತದ, ಅದು ಬರೋದಿಲ್ಲ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಎಫ್ ಅನ್ನು ನಲವತ್ತೈದು ಡಿಗ್ರಿಯಲ್ಲಿ ಮೂರು ಬಾರಿ ಕ್ಲಾಕ್ ವೈಸ್ ಗಡಿಯಾರದ ಮುಳ್ಳುಗಳು ಸುತ್ತುವ ದಿಕ್ಕಿನಲ್ಲಿ ಪ್ರದಕ್ಷಿಣೆಯಾಗಿ ತಿರುಗಿಸಿದರೆ ಅದರ ಆಕಾರ ಹೇಗಿರುತ್ತದೆ? ಮೂರು ಬಾರಿ ತಿರುಗಿಸ್ಬೇಕಂತ ನೋಡಿ, ಮೂರು ಬಾರಿ ತಿರುಗಿಸ್ಬೇಕು. ಇಲ್ಲಿ ಎಫ್ ಬರಿತೀನಿ ನೋಡಿ ನಾನು. ಎಫ್ ಈ ರೀತಿ ಇರುತ್ತೆ ಸಾಮಾನ್ಯವಾಗಿ. ಮೊದಲು ನಲವತ್ತೈದು ಡಿಗ್ರಿ ತಿರುಗಿಸಿದ್ರೆ ಎಫ್ ಈ ರೀತಿ ಆಗುತ್ತೆ, ಕರೆಕ್ಟಾ? ಮೊದಲನೇ ಸಾರಿ ಮೊದಲನೇ ಸಾರಿ. ಎರಡನೇ ಸಾರಿ ತಿರುಗಿಸಿದ್ರೆ ಏನಾಗುತ್ತೆ? ಎಫ್ ಹೀಗಾಗ್ಬಿಡುತ್ತೆ, ಮಲಗ್ಬಿಡುತ್ತಲ್ವ? ಮೂರನೇ ಸಾರಿ ತಿರುಗಿಸ್ಬಿಟ್ರೆ ಏನಾಗುತ್ತೆ? ಹೀಗಾಗುತ್ತೆ ತಾನೆ? ಎಲ್ಲಿದೆ ಅದು? ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತದೆ. ಮುಂದಿನ ಪ್ರಶ್ನೆ, ಹನ್ನೆರಡು ಮತ್ತು ಹದಿನೈದರ ಸಾಮಾನ್ಯ ಅಪವರ್ತನಗಳು. ಸಾಮಾನ್ಯ ಅಪವರ್ತನಗಳು. ಹನ್ನೆರಡರ ಅಪವರ್ತನ ಏನೇನು ಬರ್ತದೆ ಮಕ್ಕಳೇ? ಒಂದು ಹನ್ನೆರಡಲೆ, ಎರಡು ಆರ್ಲೆ, ಮೂರು ನಾಲ್ಕಲೆ, ಹತ್ತಿರ ಬಂತಲ್ವಾ? ನಾಲ್ಕು ಮೂರಲೆ ಬರುತ್ತೆ, ಮತ್ತೆ ರಿಪೀಟ್ ಆಗುತ್ತೆ, ಅಲ್ಲೇ ರಿಪೀಟ್ ಆಗುತ್ತೆ, ಇಲ್ಲಿಗೆ ನಿಲ್ಲಿಸ್ಬಿಡ್ತೀವಿ. ಮತ್ತು ಇನ್ನೊಬ್ರು ಯಾರಿದ್ದಾರೆ? ಹದಿನೈದು. ಹದಿನೈದರ ಅಪವರ್ತನಗಳು ಒಂದು ಹದಿನೈದಲೆ, ಎರಡು, ಓಹೋ ಎರಡರ ಮಧ್ಯೆ ಹೋಗಲ್ಲ, ಸಾರಿ, ಮೂರು ಐದಲೆ. ವೆರಿ ಗುಡ್, ಮೂರು ಐದಲೆ ಅಷ್ಟೇ ತಾನೇ? ಮತ್ತು ಐದು ಮೂರಲೆ ಬರುತ್ತೆ, ಅದಿಲ್ಲೇ ಬಂದ್ಬಿಡುತ್ತಲ್ಲ, ಐದು ಮೂರಲೆ ಹದಿನೈದು ಒಂದಲೇ, ಹಾಂ ಪುನರಾವರ್ತನೆ ಆಗುತ್ತೆ. ಅಲ್ಲಿ ಯು ಶೇಪಲ್ಲಿ ಓದ್ಲಿಕ್ಕೆ ಶುರು ಮಾಡಿಬಿಡ್ತೀವಿ. ಸಾಮಾನ್ಯ ಒಂದಂತೂ ಇದೆ, ಸಾಮಾನ್ಯ ಮೂರಿದೆ, ಸಾಮಾನ್ಯ ಒಂದು ಮತ್ತು ಮೂರು option D. Option D. Clear? ಮುಂದೆ ಹೋಗ್ಬೋದಾ ನಾವು? ಚಲೋ. ಒಂದು ಶಾಲೆಯ ಗ್ರಂಥಾಲಯದಲ್ಲಿ ಕೆಳಗಿನ ಚಿತ್ರ ಸಂಕೇತದಲ್ಲಿ ತೋರಿಸಿದಂತೆ ಬೇರೆ ಬೇರೆ ವಿಷಯದ ಪುಸ್ತಕಗಳಿವೆ. ವಿಷಯ ಇಲ್ಲಿ ಕೊಟ್ಟಿದ್ದಾರೆ ಗಣಿತ, ವಿಜ್ಞಾನ, ಹಿಂದಿ, ಇಂಗ್ಲೀಷು ಮತ್ತು ಚರಿತ್ರೆ. ಒಂದು ಚಿತ್ರ ಸಂಕೇತ, ಒಂದು ಈ ರೀತಿ ಚಿತ್ರ ಸಂಕೇತ ಏನನ್ನು ಪ್ರತಿನಿಧಿಸುತ್ತದೆ? ಹತ್ತು ಪುಸ್ತಕಗಳನ್ನು ಪ್ರತಿನಿಧಿಸುತ್ತದೆ. ಒಂದು ಚಿತ್ರ ಸಂಕೇತ ಹತ್ತು ಪುಸ್ತಕಗಳನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ ಎಷ್ಟು ವಿಷಯಗಳಿಗೆ, ಇಲ್ಲಿ ಎಷ್ಟು ವಿಷಯಗಳಿವೆ, ಎಷ್ಟು ವಿಷಯಗಳಿವೆ? ಅರವತ್ತು ಪುಸ್ತಕಗಳಿಂತ ಹೆಚ್ಚು ಪುಸ್ತಕಗಳಿವೆ. ಒಂದಕ್ಕೆ ಹತ್ತು ಅಂತ, ಒಂದಕ್ಕೆ ಹತ್ತು ಪುಸ್ತಕ ಆದರೆ ಅರವತ್ತಕ್ಕಿಂತ ಹೆಚ್ಚಿರುವ ಪುಸ್ತಕಗಳಿರುವ ವಿಷಯಗಳು ಎಷ್ಟಿದ್ದಾವೆ? ಅರವತ್ತು ಪುಸ್ತಕಗಳಿಗಿಂತ ಹೆಚ್ಚಿನ ಪುಸ್ತಕಗಳಿರುವ ಗಣಿತದಲ್ಲಿ ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಪ್ಪತ್ತು ಪುಸ್ತಕ, ಕರೆಕ್ಟಾ? ವಿಜ್ಞಾನದಲ್ಲಿ ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಬತ್ತು ಪುಸ್ತಕ. ಹಿಂದಿಯಲ್ಲಿ ನಲವತ್ತು ಪುಸ್ತಕ, ಇಂಗ್ಲೀಷಲ್ಲಿ ತೊಂಬತ್ತು ಪುಸ್ತಕ, ಚರಿತ್ರೆಯಲ್ಲಿ ಇಪ್ಪತ್ತು ಪುಸ್ತಕ. ಅರವತ್ತು ಪುಸ್ತಕಕ್ಕಿಂತ ಹೆಚ್ಚಿರುವ ವಿಷಯಗಳು ಎಷ್ಟಿದ್ದಾವೆ? ಒಂದು, ಎರಡು, ಮೂರು, ಮೂರು ವಿಷಯಗಳಿವೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಸರಿನಾ? ಮುಂದಿನ ಪ್ರಶ್ನೆ ಚಲೆ. ಇದರ ಅಂದಾಜು ಬೆಲೆ ಏನು ಅಂತ ಕೇಳಿದಾರಪ್ಪ. ಸರಿ, ಏನಾಗ್ತದೆ? ಇನ್ನೂರ ಎಪ್ಪತ್ತೈದು ಇಂಟು ಮೂರು ಏನಾಗ್ತದೆ? ಮೂರೈದು ಹದಿನೈದಕ್ಕೆ ಐದು ದಶಕ ಒಂದು, ಮೂರು ಏಳು ಇಪ್ಪತ್ತೊಂದು ಒಂದು, ಇಪ್ಪತ್ತೆರಡಕ್ಕೆ ಎರಡು ದಶಕ ಎರಡು, ಮೂರೆರಡು ಆರು ಎರಡು ಎಂಟು. Option A. <laughs> Option A ಇದರ ಅಂದಾಜು ಬೆಲೆ. ಅಂದಾಜು ಮಾಡಿಬಿಟ್ಟೆ ಕುಣಿಸ್ಬಿಟ್ರಿ, ಭಾಳ ಸಣ್ಣದಿದೆಯಲ್ಲ, ಇಷ್ಟು ದೂರ ಹೋಗಿದೆ ಅಂದರೆ ಭಾಳ ಚಿಕ್ಕ ಮೌಲ್ಯ ಬರ್ತದೆ, ಹೆಚ್ಚಿನ ವ್ಯತ್ಯಾಸ ಏನು ಆಗಲಿಕ್ಕಿಲ್ಲ ಅದು. ಆಯಿತಾ? ಮತ್ತು ಇದು ಮತ್ತು ಇದು ಗುಣಿಸಿದ ಮೇಲೆ ಪಾಯಿಂಟ್ ಆದಮೇಲೆ ಎಷ್ಟು ಅಂಕೆ ಬರಬೇಕು? ಏಳು ಅಂಕೆ ಬರಬೇಕು. ಭಾಳ ಸಣ್ಣದಾಗ್ತದೆ ಅದು, ಭಾಳ ಭಾಳ ಸಣ್ಣ ಸಂಖ್ಯೆ. ಸೊ ಹಾಗಾಗಿ ಇಲ್ಲೇ ಅಂದಾಜಿಸ್ಬಿಟ್ಟು ಗುಣಿಸ್ಬಿಟ್ರು ನಿಮಗೆ ಆಪ್ಷನ್ ಎ ಸಿಗ್ತದೆ. ಸೊ ಇಲ್ಲಿಗೆ ಎರಡು ಸಾವಿರದ ಹತ್ತರ ಪ್ರಶ್ನೆ ಪತ್ರಿಕೆಯ ವಿವರಣೆ ಮುಕ್ತಾಯಗೊಳ್ತದೆ ಮಕ್ಕಳೇ. ಸೊ ಆನ್ಲೈನಲ್ಲೂ ಸಹ ನಮ್ಮನ್ನು ಯಾರ್ಯಾರು ನೋಡ್ತಿದ್ದೀರಾ ಕ್ಲಾಸಸ್ನ, ನಿಮಗೇನಾದರೂ ಡೌಟ್ಸ್ ಇದ್ದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ನಮ್ಮ ವಾಟ್ಸಪ್ ಮೂಲಕ, ಝೂಮ್ ಮೂಲಕ, ಝೂಮ್ ಮೀಟ್ ಮೂಲಕ ನಮ್ಮನ್ನು ಜಾಯ್ನ್ ಆಗೋದ್ರ ಮೂಲಕ ಅಲ್ಲೂ ಸಹ ನಮ್ಮನ್ನು ಪ್ರಶ್ನೆಗಳನ್ನು ಕೇಳ್ಬೋದು. ಕೆಲವು ಪ್ರಶ್ನೆಗಳನ್ನು ನಾವು ಕೈ ಬಿಟ್ಟಿದ್ದೀವಿ, ಕಾರಣ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಸಿಲೆಬಸ್ಗೆ ಬೇಕಾದಂತಹ ಆಯ್ದ ಪ್ರಶ್ನೆಗಳನ್ನು ಮಾತ್ರ ಆರಿಸಿಕೊಂಡು ಇಲ್ಲಿ ಚರ್ಚಿಸಲಾಗಿದೆ. ಒಂದು ವೇಳೆ ಆ ಒಂದು ಪ್ರಶ್ನೆಗಳು ನಿಮಗೆ ಬೇಕಿದ್ದಲ್ಲಿ ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಪತ್ರಿಕೆ ಮೂಲಕ ನೀವು ಸ್ವಂತವಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೋದು. ಬಟ್ ನನ್ನ ಪ್ರಕಾರ ಆ ಪ್ರಯತ್ನ ವ್ಯರ್ಥ ಅನಿಸ್ತದೆ. ಸಮಯ ಕಡಿಮೆ ಇರೋ ಕಾರಣಕ್ಕೆ ಸೂಕ್ತ ವಿಷಯಗಳ ಸೂಕ್ತ ಪ್ರಶ್ನೆಗಳ ಅಭ್ಯಾಸ ಮಾಡೋದು ಭಾಳ ಮುಖ್ಯ. ಸೊ ಇಷ್ಟನ್ನು ಹೇಳ್ತಾ ಇವತ್ತಿನ ಈ ಒಂದು ವಿವರಣೆಯ ಸೆಷನನ್ನು ಮುಗಿಸ್ತಿದ್ದೀವಿ. ಮತ್ತೊಮ್ಮೆ ಮುಂದಿನ ತರಗತಿಯಲ್ಲಿ ಸಿಗೋಣ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.